ಋಣಹರ ಋಣವಿಮೋಚನ ಗಣೇಶಸ್ತೋತ್ರಂ. ಕೈಲಾಸ ಪರ್ವತೆ ರಮ್ಯೇ ಶಂಭುಂ ಚಂದ್ರಾರ್ಧಶೇಖರಂ ಷಡಮ್ನಾಯ ಸಮಾಯುಕ್ತಂ ಪ್ರಪಚ್ಛ ನಗಕನ್ಯಕಾ ದೇವೇಶ ಪರಮೇಶಾನ ಸರ್ವಶಾಸ್ತ್ರಾರ್ಥಪಾರಗ ಉಪಾಯಂ ಋಣನಾಶಸ್ಯ ಕೃಪಯಾ ವದ ಸಾಂಪ್ರತಂ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ಅಸ್ಯ ಶ್ರೀ ಋಣಹರ್ತೃ ಗಣಪತಿ ಸ್ತೋತ್ರ ಮಂತ್ರಸ್ಯ ಸದಾಶಿವ ಋಷಿಃ ಅನುಷ್ಟುಪ್ ಛಂದಃ ಶ್ರೀ ಋಣಹರ್ತೃ ಗಣಪತಿ ದೇವತಾ ಗೌಂ ಬೀಜಂ ಗಂ ಶಕ್ತಿಃ ಗೋಂ ಕೀಲಕಂ ಸಕಲ ಋಣನಾಶನೆ ವಿನಿಯೋಗಃ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ಶ್ರೀ ಗಣೇಶ ಋಣಂ ಛಿಂದಿ ವರೇಣ್ಯಂ ಹುಂ ನಮಃ ಫಟ್ ಇತಿ ಕರ ಹೃದಯಾದಿ ನ್ಯಾಸಃ. ಧ್ಯಾನಂ. ಸಿಂಧೂರವರ್ಣಂ ದ್ವಿಭುಜಂ ಗಣೇಶಂ ಲಂಬೋದರಂ ಪದ್ಮದಳೇ ನಿವಿಷ್ಟಂ ಬ್ರಹ್ಮಾದಿದೇವೈಃ ಪರಿಸೇವ್ಯಮಾನಂ ಸಿದ್ಧೈರ್ಯುತಂ ತಂ ಪ್ರಣಮಾಮಿ ದೇವಂ. ಸ್ತೋತ್ರಂ. ಸೃಷ್ಟ್ಯಾದೌ ಬ್ರಹ್ಮಣಾ ಸಮ್ಯಕ್ ಪೂಜಿತಃ ಫಲಸಿದ್ಧ್ಯೇ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಒಂದು. ತ್ರಿಪುರಸ್ಯ ವಧಾತ್ ಪೂರ್ವಂ ಶಂಭುನಾ ಸಮ್ಯಗರ್ಚಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಎರಡು. ಹಿರಣ್ಯಕಶ್ಯಪಾದೀನಾಂ ವಧಾರ್ಥೇ ವಿಷ್ಣುನಾರ್ಚಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಮೂರು. ಮಹಿಷಸ್ಯ ವಧೆ ದೇವ್ಯಾ ಗಣನಾಥಃ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ನಾಲ್ಕು. ತಾರಕಸ್ಯ ವಧಾತ್ ಪೂರ್ವಂ ಕುಮಾರೇಣ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಐದು. ಭಾಸ್ಕರೇಣ ಗಣೇಶೋ ಹಿ ಪೂಜಿತಶ್ಚ ವಿಶುದ್ಧೇ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಆರು. ಶಶಿನಾ ಕಾಂತಿವೃದ್ಧ್ಯರ್ಥಂ ಪೂಜಿತೋ ಗಣನಾಯಕಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಏಳು. ಪಾಲನಾಯ ಚ ತಪಸಾಂ ವಿಶ್ವಾಮಿತ್ರೇಣ ಪೂಜಿತಃ ಸದೈವ ಪಾರ್ವತೀಪುತ್ರಃ ಋಣನಾಶಂ ಕರೋತು ಮೇ. ಎಂಟು. ಫಲಶ್ರುತಿ. ಇದಂ ತು ಋಣಹರಂ ಸ್ತೋತ್ರಂ ತೀವ್ರದಾರಿದ್ರ್ಯನಾಶನಂ ಏಕವಾರಂ ಪಠೇನ್ನಿತ್ಯಂ ವರ್ಷಮೇಕಂ ಸಮಾಹಿತಃ ದಾರಿದ್ರ್ಯಂ ದಾರುಣಂ ತ್ಯಕ್ತ್ವಾ ಕುಬೇರಸಮತಾಂ ವ್ರಜೇತ್. ಪಠಂತೋಯಂ ಮಹಾಮಂತ್ರಃ ಸಾರ್ಥ ಪಂಚದಶಾಕ್ಷರಃ. ಶ್ರೀಗಣೇಶಂ ಋಣಂ ಛಿಂದಿ ವರೇಣ್ಯಂ ಹುಂ ನಮಃ ಫಟ್. ಇಂ ಮಂತ್ರಂ ಪಠೇದಂತೆ ತತಶ್ಚ ಶುಚಿಭಾವನಃ. ಏಕವಿಂಶತಿ ಸಂಖ್ಯಾಭಿಃ ಪುರಶ್ಚರಣಮೀರಿತಂ ಸಹಸ್ರವರ್ತನ ಸಮ್ಯಕ್ ಷಣ್ಮಾಸಂ ಪ್ರಿಯತಾಂ ವ್ರಜೇತ್. ಬೃಹಸ್ಪತಿ ನಮೋ ಜ್ಞಾನೇ ಧನೆ ಧನಪತಿರ್ಭವೇತ್. ಅಸ್ಯೈವಾಯುತ ಸಂಖ್ಯಾಭಿಃ ಪುರಶ್ಚರಣಮೀರಿತಃ ಲಕ್ಷಮಾವರ್ತನಾತ್ ಸಮ್ಯಕ್ ವಾಂಛಿತಂ ಫಲಮಾಪ್ನುಯಾತ್. ಭೂತಪ್ರೇತ ಪಿಶಾಚಾನಾಂ ನಾಶನಂ ಸ್ಮೃತಿಮಾತ್ರತಃ. ಇತಿ ಶ್ರೀಕೃಷ್ಣಯಾಮಳತಂತ್ರೇ ಉಮಾಮಹೇಶ್ವರ ಸಂವಾದೇ ಋಣಹರ್ತೃ ಗಣೇಶ ಸ್ತೋತ್ರಂ ಸಂಪೂರ್ಣಂ. ಋಣವಿಮೋಚನ ಗಣೇಶ ಸ್ತೋತ್ರಂ. ಋಣವಿಮೋಚನ ಗಣೇಶ ಸ್ತೋತ್ರವು ಗಣೇಶನಿಗೆ ಸಮರ್ಪಿತವಾದ ಪ್ರಾರ್ಥನೆಯಾಗಿದೆ. ಇದನ್ನು ಋಣಹರ ಗಣೇಶ ಸ್ತೋತ್ರ ಎಂದೂ ಕರೆಯಲಾಗುತ್ತದೆ. ಗಣೇಶನು ಅಡೆತಡೆಗಳು ಮತ್ತು ಸಾಲಗಳನ್ನು ನಿವಾರಿಸುವವನು ಎಂದು ನಂಬಲಾಗಿದೆ. ಋಣ ವಿಮೋಚನ ಗಣಪತಿಯು ಗಣಪತಿಯ ರೂಪಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗುತ್ತದೆ. ಅವನು ತುಂಬಾ ಕರುಣಾಮಯಿ ಮತ್ತು ಎಲ್ಲಾ ಕಷ್ಟಗಳನ್ನು ನಿವಾರಿಸಲು ಸಹಾಯ ಮಾಡುತ್ತಾನೆ.
ಋಣವು ಇತರರಿಗೆ ನೀಡಬೇಕಾದ ಸಾಲಗಳು ಅಥವಾ ಕಟ್ಟುಪಾಡುಗಳನ್ನು ಸೂಚಿಸುತ್ತದೆ. ಇದು ಹಣಕಾಸಿನ ಸಾಲಗಳು ಮತ್ತು ಯಾವುದೇ ಇತರ ಜವಾಬ್ದಾರಿಗಳನ್ನು ಒಳಗೊಂಡಿದೆ. ವಿಮೋಚನ ಎಂದರೆ ಸ್ವಾತಂತ್ರ್ಯ. ಋಣ ಮೋಚನ ಗಣೇಶ ಸ್ತೋತ್ರವು ಆರ್ಥಿಕ ಸಾಲಗಳು ಅಥವಾ ಇತರ ಸಮಸ್ಯೆಗಳನ್ನು ತೊಡೆದುಹಾಕಲು ಗಣೇಶನ ಆಶೀರ್ವಾದವನ್ನು ಪಡೆಯಲು ಪಠಿಸಬಹುದಾದ ಪ್ರಬಲ ಪ್ರಾರ್ಥನೆಯಾಗಿದೆ. ಗಣಪತಿಯ ಅನುಗ್ರಹಕ್ಕಾಗಿ ಭಕ್ತರು ಈ ಮಂತ್ರವನ್ನು ಪಠಿಸುತ್ತಾರೆ. ಗಣೇಶನನ್ನು ಅಡೆತಡೆಗಳನ್ನು ನಿವಾರಿಸುವವನು ಎಂದು ಪರಿಗಣಿಸಲ್ಪಟ್ಟಿರುವುದರಿಂದ ಸ್ತೋತ್ರವನ್ನು ದೈನಂದಿನ ಪ್ರಾರ್ಥನೆಯಾಗಿ ಪಠಿಸಲಾಗುತ್ತದೆ. ಋಣವಿಮೋಚನ ಗಣೇಶ ಸ್ತೋತ್ರಂ ಮತ್ತು ಅದರ ಅರ್ಥವನ್ನು ಕೆಳಗೆ ನೀಡಲಾಗಿದೆ. ಎಲ್ಲಾ ಅಡೆತಡೆಗಳನ್ನು ನಿವಾರಿಸಲು ನೀವು ಇದನ್ನು ಪ್ರತಿದಿನ ಭಕ್ತಿಯಿಂದ ಜಪಿಸಬಹುದು. ಕೈಲಾಸ ಪರ್ವತೇ ರಮ್ಯೇ ಶಂಭುಂ ಚಂದ್ರಾರ್ಧ ಶೇಖರಂ ಷಡಮ್ನಾಯ ಸಮಾಯುಕ್ತಂ ಪ್ರಪಚ್ಛ ನಗಕನ್ಯಕಾ ದೇವೇಶ ಪರಮೇಶಾನ ಸರ್ವಶಾಸ್ತ್ರಾರ್ಥಪಾರಗ ಉಪಾಯಂ ಋಣನಾಶಸ್ಯ ಕೃಪಯಾ ವದಸಾಂಪ್ರತಂ. ಆ ಪರ್ವತದ ಮಗಳಾದ ಪಾರ್ವತಿಯೊಡನೆ ಸಮಸ್ತ ಶಾಸ್ತ್ರಗಳಲ್ಲಿ ನಿಪುಣನಾದ ಸರ್ಪರಾಜನ ಮಗಳೊಂದಿಗೆ ಕೂಡಿ ಚಂದ್ರನಿಂದ ಕಂಗೊಳಿಸುತ್ತಿರುವ ಕೈಲಾಸವೆಂಬ ಸುಂದರ ಪರ್ವತದ ಮೇಲೆ ಕುಳಿತಿರುವ ಶಿವನನ್ನು ಪ್ರಾರ್ಥಿಸುತ್ತಿದ್ದೇನೆ. ಎಲ್ಲಾ ಋಣಗಳನ್ನು ನಾಶಮಾಡುವ ವಿಧಾನವನ್ನು ದಯವಿಟ್ಟು ನನಗೆ ಬಹಿರಂಗಪಡಿಸಿ ಮತ್ತು ನಿಮ್ಮ ಕರುಣಾಮಯಿ ಅನುಗ್ರಹವನ್ನು ನನಗೆ ನೀಡಿ. ಧ್ಯಾನಂ. ಸಿಂಧೂರವರ್ಣಂ ದ್ವಿಭುಜಂ ಗಣೇಶಂ ಲಂಬೋದರಂ ಪದ್ಮದಳೇ ನಿವಿಷ್ಟಂ ಬ್ರಹ್ಮಾದಿದೇವೈಃ ಪರಿಸೇವ್ಯಮಾನಂ ಸಿದ್ಧೈರ್ಯುತಂ ತಂ ಪ್ರಣಮಾಮಿ ದೇವಂ. ಸಿಂಧೂರ ಮೈಬಣ್ಣ, ಎರಡು ತೋಳುಗಳು ಮತ್ತು ದೊಡ್ಡ ಹೊಟ್ಟೆಯನ್ನು ಹೊಂದಿರುವ, ಕಮಲದ ಮೇಲೆ ಕುಳಿತಿರುವ, ಬ್ರಹ್ಮ ಮತ್ತು ಇತರ ದೇವತೆಗಳಿಂದ ಸೇವೆ ಸಲ್ಲಿಸಿದ ಮತ್ತು ದಿವ್ಯವಾದ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಭಗವಂತನ ಮುಂದೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ. ಅವನು ಎಲ್ಲಾ ಸಿದ್ಧಿಗಳ ಭಗವಂತ ಮತ್ತು ಗಣೇಶ ಹೊರತು ಬೇರೆ ಯಾರೂ ಅಲ್ಲ. ಆ ಪರಮಾತ್ಮನಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ಸ್ತೋತ್ರಂ. ಸೃಷ್ಟ್ಯಾದೌ ಬ್ರಹ್ಮಣಾ ಸಮ್ಯಕ್ ಪೂಜಿತಃ ಫಲಸಿದ್ಧೇ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಒಂದು. ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮನಿಂದ ಫಲವನ್ನು ಪಡೆಯಲು ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣವನ್ನು ತೊಡೆದುಹಾಕಲಿ. ತ್ರಿಪುರಸ್ಯ ವಧಾತ್ ಪೂರ್ವಂ ಶಂಭುನಾ ಸಮ್ಯಗರ್ಚಿತಃ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಎರಡು. ತ್ರಿಪುರ, ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಕೊಲ್ಲುವ ಮೊದಲು ಶಿವನಿಂದ ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣಗಳನ್ನು ತೊಡೆದುಹಾಕಲಿ. ಹಿರಣ್ಯಕಶ್ಯಪಾದೀನಾಂ ವಧಾರ್ಥೇ ವಿಷ್ಣುನಾರ್ಚಿತಃ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಮೂರು. ಹಿರಣ್ಯಕಶಿಪುವನ್ನು, ರಾಕ್ಷಸ ರಾಜ, ಕೊಲ್ಲುವ ಉದ್ದೇಶದಿಂದ ಭಗವಾನ್ ವಿಷ್ಣುವಿನಿಂದ ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣಭಾರವನ್ನು ತೆಗೆದುಹಾಕಲಿ. ಮಹಿಷಸ್ಯ ವಧೇ ದೇವ್ಯಾ ಗಣನಾಥಃ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ನಾಲ್ಕು. ರಾಕ್ಷಸ ಮಹಿಷಾಸುರನ ಸಂಹಾರದ ಸಮಯದಲ್ಲಿ ದುರ್ಗಾದೇವಿಯಿಂದ ಗಣಗಳ ಅಧಿಪತಿಯಾಗಿ ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣಗಳನ್ನು ತೊಡೆದುಹಾಕಲಿ. ತಾರಕಸ್ಯ ವಧಾತ್ ಪೂರ್ವಂ ಕುಮಾರೇಣ ಪ್ರಪೂಜಿತಃ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಐದು. ತಾರಕ, ರಾಕ್ಷಸ ವಧೆಗೂ ಮುನ್ನ ತರುಣ ಭಗವಾನ್ ಸುಬ್ರಹ್ಮಣ್ಯ, ಕಾರ್ತಿಕೇಯ ನಿಂದ ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣಗಳನ್ನು ತೊಡೆದುಹಾಕಲಿ.
ಭಾಸ್ಕರೇಣ ಗಣೇಶೋ ಹಿ ಪೂಜಿತಶ್ಚ ವಿಶುದ್ಧೇ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಆರು. ಶುದ್ಧೀಕರಣದ ಉದ್ದೇಶಕ್ಕಾಗಿ ಭಗವಾನ್ ಸೂರ್ಯನಿಂದ, ಸೂರ್ಯ ದೇವರು, ಪೂಜಿಸಲ್ಪಟ್ಟ ಪಾರ್ವತಿಯ ಪುತ್ರನು ನನ್ನ ಋಣಗಳನ್ನು ತೊಡೆದುಹಾಕಲಿ. ಶಶಿನಾ ಕಾಂತಿವೃದ್ಧ್ಯರ್ಥಂ ಪೂಜಿತೋ ಗಣನಾಯಕ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಏಳು. ತೇಜಸ್ಸಿನ ವೃದ್ಧಿಗಾಗಿ ಚಂದ್ರನಿಂದ ಗಣಗಳ ಅಧಿಪತಿಯಾಗಿ ಪೂಜಿಸಲ್ಪಟ್ಟ ಪಾರ್ವತಿಯ ಪುತ್ರನು ನನ್ನ ಋಣಗಳನ್ನು ತೊಡೆದುಹಾಕಲಿ. ಪಾಲನಾಯ ಚ ತಪಸಾಂ ವಿಶ್ವಾಮಿತ್ರೇಣ ಪೂಜಿತಃ ಸದೈವ ಪಾರ್ವತೀಪುತ್ರ ಋಣನಾಶಂ ಕರೋತು ಮೇ. ಎಂಟು. ತನ್ನ ತಪಸ್ಸಿನ ರಕ್ಷಣೆಗಾಗಿ ವಿಶ್ವಾಮಿತ್ರನಿಂದ ಪೂಜಿಸಲ್ಪಟ್ಟ ಪಾರ್ವತಿಯ ಮಗ ನನ್ನ ಋಣಗಳನ್ನು ತೊಡೆದುಹಾಕಲಿ. ಋಣವಿಮೋಚನ ಗಣೇಶ ಸ್ತೋತ್ರದ ಪ್ರಯೋಜನಗಳು ಮತ್ತು ಫಲಶ್ರುತಿ. ಇದಂ ತು ಋಣಹರಂ ಸ್ತೋತ್ರಂ ತೀವ್ರದಾರಿದ್ರ್ಯನಾಶನಂ ಏಕವಾರಂ ಪಠೇನ್ನಿತ್ಯಂ ವರ್ಷಮೇಕಂ ಸಮಾಹಿತಃ. ಕಡು ಬಡತನವನ್ನು ಹೋಗಲಾಡಿಸುವ ಈ ಸ್ತೋತ್ರವನ್ನು ಪ್ರತಿನಿತ್ಯ ಒಂದು ವರ್ಷ ಪೂರ್ತಿ ಏಕಾಗ್ರತೆಯಿಂದ ಓದಬೇಕು. ದಾರಿದ್ರ್ಯಂ ದಾರುಣಂ ತ್ಯಕ್ತ್ವಾ ಕುಬೇರಸಮತಾಂ ವ್ರಜೇತ್. ಪಠಂತೋಯಂ ಮಹಾಮಂತ್ರ ಸಾರ್ಥ ಪಂಚದಶಾಕ್ಷರ. ಬಡತನ ಮತ್ತು ಸಂಕಟಗಳನ್ನು ಬಿಟ್ಟು ಕುಬೇರನಿಗೆ ಸಮನಾದ ಶ್ರೀಮಂತನಾಗಬಹುದು. ಹದಿನೈದು ಅಕ್ಷರಗಳಿಂದ ಕೂಡಿದ ಈ ಮಹಾಮಂತ್ರವನ್ನು ಭಕ್ತಿಯಿಂದ ಜಪಿಸಬೇಕು. ಶ್ರೀಗಣೇಶಂ ಋಣಂ ಚಿಂದಿ ವರೇಣ್ಯಂ ಹುಂ ನಮಃ ಫಟ್. ಇಂ ಮಂತ್ರಂ ಪಠೇದಂತೆ ತತಶ್ಚ ಶುಚಿಭಾವನಃ. ಪರಮಾತ್ಮನಾದ ಗಣೇಶನು ಹೂಂ ನಮಃ ಫಟ್ ಎಂಬ ಮಂತ್ರವನ್ನು ಪಠಿಸುವುದರಿಂದ ಸಾಲಗಳನ್ನು ನಾಶಪಡಿಸುತ್ತಾನೆ. ಈ ಮಂತ್ರವನ್ನು ಶುದ್ಧ ಹೃದಯದಿಂದ ಪಠಿಸುವವನು ಯಶಸ್ಸನ್ನು ಪಡೆಯುತ್ತಾನೆ. ಏಕವಿಂಶತಿ ಸಂಖ್ಯಾಭಿಃ ಪುರಶ್ಚರಣಮೀರಿತಂ ಸಹಸ್ರವರ್ತನ ಸಮ್ಯಕ್ ಷಣ್ಮಾಸಂ ಪ್ರಿಯತಾಂ ವ್ರಜೇತ್. ಈ ಸ್ತೋತ್ರವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಪಠಿಸುವ ಮೂಲಕ ಸಾವಿರ ಬಾರಿ ಪುನರಾವರ್ತನೆ ಮಾಡಿದಾಗ ಗಣೇಶನ ಅನುಗ್ರಹವನ್ನು ಪಡೆಯಬಹುದು. ಬೃಹಸ್ಪತಿ ನಮೋ ಜ್ಞಾನೇ ಧನೇ ಧನಪತಿರ್ಭವೇತ್. ಅಸ್ಯೈವಾಯುತ ಸಂಖ್ಯಾಭಿಃ ಪುರಶ್ಚರಣ ಮೀರಿತಃ. ಇದನ್ನು ಹತ್ತು ಸಾವಿರ ಬಾರಿ ಪುನರಾವರ್ತಿಸಿದಾಗ ಒಬ್ಬನು ಸಂಪೂರ್ಣ ಜ್ಞಾನ ಮತ್ತು ಸಂಪತ್ತನ್ನು ಪಡೆಯುತ್ತಾನೆ. ಲಕ್ಷಮಾವರ್ತನಾತ್ ಸಮ್ಯಕ್ ವಾಂಛಿತಂ ಫಲಮಾಪ್ನುಯಾತ್. ಭೂತಪ್ರೇತ ಪಿಶಾಚಾನಾಂ ನಾಶನಂ ಸ್ಮೃತಿಮಾತ್ರತಃ. ಇದನ್ನು ಒಂದು ಲಕ್ಷ ಬಾರಿ ಪುನರಾವರ್ತಿಸಿದಾಗ ಸಂಪತ್ತು ಮತ್ತು ಜ್ಞಾನದ ಹೊರತಾಗಿ ದೆವ್ವ, ಆತ್ಮಗಳು ಅಥವಾ ಇತರ ಯಾವುದೇ ಅಲೌಕಿಕ ಘಟಕಗಳ ವಿರುದ್ಧ ರಕ್ಷಣೆ ಸಿಗುತ್ತದೆ.